ಶ್ರಾವ್ಯ ಅಂಥೇಳಿ ಉಡುಪಿಯಿಂದ ನಮಗೆ ಪ್ರಶ್ನೆಯನ್ನು ಕೇಳಿದ್ದಾರೆ. ಗುರೂಜಿ, ನಾನು ಎಸ್ ಎಲ್ ಸಿಯಲ್ಲಿದ್ದೇನೆ, ನನ್ನ ಈ ಸಲದ ಎಸ್ ಎಲ್ ಸಿಯ ಪರೀಕ್ಷೆ ನನಗೆ ಹೇಗಿರ್ಬೋದು? ಎಸ್ ಎಲ್ ಸಿಯ ಪರೀಕ್ಷೆ ನಿಮಗೆ ಒಬ್ಬರಿಗೆ ಮಾತ್ರ ಅಲ್ಲ, ಎಸ್ ಎಲ್ ಸಿಯಲ್ಲಿ ಇರುವಂತಹ ಪ್ರತಿಯೊಂದು ವಿದ್ಯಾರ್ಥಿಗಳಿಗೂ ಒಂದೇ ರೀತಿಯ ಪ್ರಶ್ನ ಪತ್ರಿಕೆಗಳು ಸಿಗುವುದು. ನಿಮಗೆ ಹೇಗಿರ್ಬೋದು ಅಂದರೆ ಅದು ನಿಮ್ಮ ವೈಯಕ್ತಿಕವಾಗಿ ನೀವು ಅಧ್ಯಯನ ಮಾಡುವುದರ ಮೇಲೆ ನಿನ್ನ ನಿಮ್ಮ ಭವಿಷ್ಯ ನಿಂತಿದೆ. ಆದರೆ ಈ ಭವಿಷ್ಯವನ್ನು ನಿಮಗೆ ಭಗವಂತ ಈ ವರ್ಷ ಹೇಗೆ ಕೊಟ್ಟಿದ್ದಾನೆ ಅದನ್ನು ನಾನು ನೋಡ್ತೇನೆ. ತಾವು ಇಪ್ಪತ್ತೆರಡು ಎರಡು ಎರಡು ಸಾವಿರದ ಎಂಟಕ್ಕೆ ಹುಟ್ಟಿದ್ದೀರಾ. ಐದು ಗಂಟೆ ಹದಿನೈದು ನಿಮಿಷ ಬೆಳಗಿನ ಜಾವದಲ್ಲಿ ಜನ್ಮ ಎತ್ತಿದ್ದೀರಾ. ಹುಬ್ಬ ನಕ್ಷತ್ರ ಸಿಂಹರಾಶಿಯಲ್ಲಿದ್ದೀರಾ. ಈ ಸಿಂಹರಾಶಿಯಲ್ಲಿ ಚಂದ್ರ ಮತ್ತು ಕೇತು, ಶನಿ ಈ ಮೂರು ಗ್ರಹಗಳು ಅಷ್ಟು ಚೆನ್ನಾಗಿರುವುದಿಲ್ಲ. ಕಾಂಬಿನೇಷನ್ ಒಳ್ಳೆಯದಲ್ಲ ಅದು. ಏಕಾಗ್ರತೆ ಇಲ್ಲಿ ಕಡಿಮೆ ಆಗುವಂತಹ ಲಕ್ಷಣ ಇದೆ. ಅದಲ್ಲದೆ ನೀವು ವಿದ್ಯೆಯ ವಿಷಯದಲ್ಲಿ ಸ್ಥಳವನ್ನು ಬದಲಾಯಿಸಿಕೊಳ್ಳುವಂತಹ ಅವಕಾಶಗಳು, ವಿದ್ಯಾಕ್ಷೇತ್ರ, ಶಾಲೆ ಅಥವಾ ನಿಮ್ಮ ಏನು ಕಾಲೇಜಿಗೆ ಬದಲಾವಣೆ ಆಗುವ ಯೋಗಗಳು ಈ ಒಂದು ಸಪ್ತಮದ ಶನಿಯಿಂದ ಕಾಣಿಸ್ತಾ ಇದೆ. ಈಗ ನಿಮಗೆ ನಡೀತಾ ಇರುವುದು ರವಿ ಮಹಾರ್ದಶೆ ನಡೀತಾ ಇದೆ. ರವಿ ದಶೆಯಲ್ಲಿ ಮುಗಿಯುವುದು ಯಾವಾಗ? ಹತ್ತೊಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದಕ್ಕೆ ರವಿ ದಶ ಮಹಾರ್ದಶ ಮುಗಿಯುತ್ತೆ. ನಂತರ ಚಂದ್ರದಶೆ ಪ್ರಾರಂಭ ಆಗುತ್ತೆ. ಹಾಗಾದರೆ ಈ ರವಿ ನಿಮ್ಮ ಜಾತಕದಲ್ಲಿ ಇರುವ ಸ್ಥಾನ ಹೇಗೆ? ಚೆನ್ನಾಗಿದ್ದಾನೆ ರವಿ, ಉತ್ತಮವಾದ ಭಾವದಲ್ಲಿಯೇ ಇದ್ದಾನೆ. ಆದರೆ ಈ ಪಾಪಗ್ರಹದ ಯುತಿಯಾಗಿರುವುದರಿಂದಾಗಿ ಸ್ವಲ್ಪ ನಿಮ್ಮ ಸಾಧನೆ ಏಕಾಗ್ರತೆಗಳ ವ್ಯತ್ಯಾಸಗಳು ಕಾಣುವುದರಿಂದ ನೀವು ಹೆಚ್ಚಿನ ಸಾಧನೆ, ಶ್ರಮ ಮತ್ತು ವಿದ್ಯೆಗೆ ಹಗಲಿನಲ್ಲಿ ಅಥವಾ ಸೂರ್ಯೋದಯ ಕಾಲದಲ್ಲಿ ಹೆಚ್ಚಿನ ಮಹತ್ವವನ್ನು ಕೊಟ್ಟು ಅಧ್ಯಯನ ಮಾಡಿದರೆ ಒಳ್ಳೆಯ ಫಲ ನಿಮಗಾಗ್ಬೋದು. ಅದರಿಂದ ತಾವು ಈ ಎಲ್ಲ ಸಂತೋಷವನ್ನು ವಿದ್ಯಾಕ್ಷೇತ್ರದಲ್ಲಿ ಅನುಭವಿಸಬೇಕಾದರೆ ತಾವು ಮಾಡಬೇಕಾದದ್ದು ಮಾತಾಪಿತೃಗಳ ಪಾದಸ್ಪರ್ಶ ಮಾಡಿ ನಮಸ್ಕಾರ ಮಾಡುವಂಥ ಪ್ರಯತ್ನ ಮಾಡಿ. ಹಾಗೆಯೇ ಸೂರ್ಯನಾರಾಯಣ ದೇವರ ಆರಾಧನೆಯನ್ನು ಮಾಡಿ. ಈ ರೀತಿ ಮಾಡುವುದರಿಂದಾಗಿ ಒಳ್ಳೆಯ ಫಲಗಳು ಉಂಟಾಗುತ್ತೆ ಅಂತ ಹೇಳ್ತೇನೆ. ನಿಮಗೆ ಈಗಾಗಲೇ ಗೊತ್ತಿದೆ ನಿಮ್ಮ ಜಾತಕದಲ್ಲಿ ಗ್ರಹಣದ ಮರುದಿನ ನೀವು ಜನನಾಗಿದ್ದೀರಾ ಅಂತ. ಈಗ ನಿಮ್ಮ ಜಾತಕದಲ್ಲಿ ಚಂದ್ರಗ್ರಹಣ ಇರುವ ದಿನ ಅದರ ಪೂರ್ವಾಪರದಲ್ಲಿ ನೀವು ಜನ್ಮ ಆದಂತಹ ಲಕ್ಷಣ ಇರುತ್ತೆ. ಅದರಿಂದ ನಿರಂತರವಾಗಿ ತಾವು ದುರ್ಗಾದೇವಿಯ ಸೇವೆಯನ್ನು ಮಾಡ್ತಾ ಬರುವುದು, ಹಾಗೆಯೇ ಯಾವುದಾದ್ರೂ ಅನಾಥಾಶ್ರಮಕ್ಕೆ ಸ್ವಲ್ಪ ಪೆನ್ನು ಪುಸ್ತಕಾದಿಗಳನ್ನು ನಿಮ್ಮ ಶಕ್ತ್ಯಾನುಸಾರವಾಗಿ ಕೊಡುವಂತಹ ಪ್ರಯತ್ನ ಮಾಡಿ, ಒಳ್ಳೆಯ ಫಲ ನಿಮಗಾಗುತ್ತೆ ಅಂತ ಹೇಳ್ತೇನೆ. ನಮಸ್ಕಾರ.